Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅನೇಕ ಕುಟುಂಬಗಳಲ್ಲಿ ಹೆಣ್ಣು ಮಗು ಜನಿಸಿದಾಗ ಮೊದಲು ಯೋಚಿಸೋದು ಅವಳ ಮದುವೆ, ಖರ್ಚು ವೆಚ್ಚಗಳ ಬಗ್ಗೆ. ಆದರೆ ಚಿತ್ತೂರು ಜಿಲ್ಲೆಯ ಪುಂಗನೂರು ಮಂಡಲದ ವೇಪಮಕುಲಪಲ್ಲೆ ಎಂಬ ಸಣ್ಣ ಹಳ್ಳಿಯ ರೈತ ದಂಪತಿ ವಿಭಿನ್ನವಾಗಿ ಯೋಚಿಸಿದ್ದಾರೆ. ಸೀತಪ್ಪಗರಿ ಮುನಿ ವೆಂಕಟಪ್ಪ ಮತ್ತು ಗೌರಮ್ಮ ತಮ್ಮ ನಾಲ್ವರು ಹೆಣ್ಣು ಮಕ್ಕಳಾದ ವೀಣಾಕುಮಾರಿ, ವಾಣಿ, ವನಜಾಕ್ಷಿ ಮತ್ತು ಸಿರೀಶಾ ಅವರ ಮದುವೆಯ ಕನಸು ಕಾಣಲಿಲ್ಲ. ಬದಲಿಗೆ ಅವರ ಶಿಕ್ಷಣದ ಕನಸನ್ನ ಕಂಡಿದ್ರು. ಸಾಮಾನ್ಯ ಕುಟುಂಬದ ಹಿನ್ನೆಲೆಯಿಂದ ಬಂದ ಇವರು ಜೀವನ ನಿರ್ವಹಣೆಗೆ ಕಷ್ಟಪಡ್ತಾ ಇದ್ರೂ ತಮ್ಮ ಹೆಣ್ಣು ಮಕ್ಕಳ ಶಿಕ್ಷಣದ ವಿಷಯದಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳಿಲ್ಲ. ಎರಡು ಸಾವಿರದ ಏಳರಲ್ಲಿ ಮುನಿ ವೆಂಕಟಪ್ಪ ಅನಾರೋಗ್ಯದಿಂದ ನಿಧನರಾದಾಗ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಗೌರಮ್ಮ ಒಬ್ಬಂಟಿಯಾಗಿ ನಿಭಾಯಿಸಬೇಕಾಯಿತು. ಹೆಣ್ಣು ಮಕ್ಕಳು ಇನ್ನೂ ಚಿಕ್ಕವರಾಗಿದ್ರು. ಅವರ ಅಧ್ಯಯನಗಳು ಅಪೂರ್ಣವಾಗಿದ್ವು. ಅಲ್ಲದೆ ಕೃಷಿಯನ್ನೇ ಅವಲಂಬಿಸಿ ಬದುಕು ಸಾಗಿಸುವುದು ಕಷ್ಟಕರವಾಗಿತ್ತು. ಆದರೂ ಗೌರಮ್ಮ ದೃಢವಾಗಿ ನಿಂತರು. ಹೆಣ್ಣು ಮಕ್ಕಳು ಸಹ ತಮ್ಮ ತಾಯಿಯ ಹೋರಾಟಗಳನ್ನ ಅರ್ಥ ಮಾಡಿಕೊಂಡ್ರು. ಅವರು ಮನೆ ಕೆಲಸ ಮತ್ತು ಕೃಷಿಯಲ್ಲಿ ಸಹಾಯ ಮಾಡೋದ್ರೊಂದಿಗೆ ದೃಢ ನಿಶ್ಚಯದಿಂದ ತಮ್ಮ ಶಿಕ್ಷಣವನ್ನು ಮುಂದುವರೆಸಿದ್ರು. ನಾಲ್ವರು ಸಹೋದರಿಯರು ತಮ್ಮ ಪದವಿಯನ್ನ ಪೂರ್ಣಗೊಳಿಸಿ ಸರ್ಕಾರಿ ಉದ್ಯೋಗಗಳತ್ತ ದೃಷ್ಟಿ ನೆಟ್ಟರು. ಬ್ಯಾಂಕಿಂಗ್, ಬೋಧನೆ, ಪೊಲೀಸ್ ನೇಮಕಾತಿ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಲು ಅವರು ಮಧ್ಯರಾತ್ರಿ ಸಮಯವನ್ನ ವಿನಿಯೋಗಿಸಿದ್ರು. ಅವರ ಪರಿಶ್ರಮ ಶೀಘ್ರದಲ್ಲೇ ಫಲ ನೀಡಲು ಪ್ರಾರಂಭಿಸಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಿರಿಯ ಮಗಳು ವೀಣಾಕುಮಾರಿ ಕಾನ್ಸ್ಟೇಬಲ್ ಆಗಿ ಆಯ್ಕೆಯಾದರು. ಇದು ಕುಟುಂಬಕ್ಕೆ ಮೊದಲ ನೆಮ್ಮದಿಯ ಅಲೆಯನ್ನ ತಂದಿತು. ಎರಡು ವರ್ಷಗಳ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಅವರ ಸಹೋದರಿ ವಾಣಿ ಡಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸೆಕೆಂಡರಿ ಗ್ರೇಡ್ ಟೀಚರ್ ಆಗಿ ಕೆಲಸ ಪಡೆದರು. ಗೌರಮ್ಮ ಅವರು ಎರಡು ವರ್ಷಗಳ ಒಳಗೆ ತಮ್ಮ ಇಬ್ಬರು ಹೆಣ್ಣು ಮಕ್ಕಳು ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡುವುದನ್ನ ನೋಡಿ ಸಂತೋಷ ಪಟ್ಟರು. ವೀಣಾಕುಮಾರಿ ಒಬ್ಬ ಕಾನ್ಸ್ಟೇಬಲ್ನನ್ನ ಮದುವೆಯಾದಾಗ ಮತ್ತು ವಾಣಿ ಒಬ್ಬ ಶಿಕ್ಷಕನನ್ನ ಮದುವೆಯಾದರು. ಆಗ ಅವರ ಜೀವನವು ಇನ್ನಷ್ಟು ಸಂತೋಷದ ತಿರುವು ಪಡೆದುಕೊಂಡಿತು. ಇಬ್ಬರು ತಮ್ಮ ಮತ್ತಿಬ್ಬರು ಸಹೋದರಿಯರನ್ನ ಉನ್ನತ ಗುರಿ ಸಾಧಿಸಲು ಪ್ರೋತ್ಸಾಹಿಸಿದ್ರು. ಈ ಬೆಂಬಲದಿಂದ ಪ್ರೇರಿತರಾದ ಕಿರಿಯ ಸಹೋದರಿಯರು ತಮ್ಮ ಪ್ರಯತ್ನಗಳನ್ನ ಮುಂದುವರೆಸಿದ್ರು. ಅವರ ಕಠಿಣ ಪರಿಶ್ರಮಕ್ಕೆ ಇತ್ತೀಚೆಗೆ ಪ್ರತಿಫಲ ಸಿಕ್ಕಿದೆ. ಇತ್ತೀಚಿನ ಪೊಲೀಸ್ ನೇಮಕಾತಿ ಫಲಿತಾಂಶಗಳಲ್ಲಿ ವನಜಾಕ್ಷಿ ಕಾನ್ಸ್ಟೇಬಲ್ ಆಗಿ ಆಯ್ಕೆಯಾಗಿದ್ದಾರೆ. ಇವರಂತೆಯೇ ಸಿರೀಶಾ ಅವರು ಇತ್ತೀಚಿನ ಡಿಎಸ್ಸಿಯಲ್ಲಿ ಯಶಸ್ಸನ್ನ ಸಾಧಿಸಿದ್ರು. ಜೊತೆಗೆ ಎಸ್ಜಿಟಿಯೂ ಆಗಿದ್ದಾರೆ.
ತಂದೆಯನ್ನ ಕಳೆದುಕೊಂಡ ದುಃಖದಿಂದ ಹಿಡಿದು ಸರ್ಕಾರಿ ಉದ್ಯೋಗಗಳನ್ನ ಪಡೆಯೋವರೆಗಿನ ಈ ನಾಲ್ವರು ಹೆಣ್ಣು ಮಕ್ಕಳ ಸಾಧನೆ ಅತ್ಯಂತ ಗಮನಾರ್ಹವಾಗಿದೆ. ಗೌರಮ್ಮ ಅವರು ತಮ್ಮ ಹೆಣ್ಣು ಮಕ್ಕಳಿಗೆ ಕೊಡಿಸಿದ ಶಿಕ್ಷಣವು ಈಗ ಫಲ ನೀಡಿದೆ. ದೃಢ ನಿಶ್ಚಯ ಮತ್ತು ತ್ಯಾಗ ಇಡೀ ಕುಟುಂಬದ ಹಾದಿಯನ್ನ ಬದಲಾಯಿಸಬಹುದು ಎಂಬುದನ್ನ ಇದು ಸಾಬೀತುಪಡಿಸಿದೆ. ಈ ನಾಲ್ವರು ಸಹೋದರಿಯರ ಸ್ಫೂರ್ತಿದಾಯಕ ಕಥೆ ಶಿಕ್ಷಣ, ಪರಿಶ್ರಮ ಮತ್ತು ಕುಟುಂಬದ ಬೆಂಬಲದಿಂದ ಯಾವುದೇ ಅಡೆತಡೆಗಳು ದುಸ್ತರವಲ್ಲ ಅನ್ನೋದನ್ನ ನೆನಪಿಸುತ್ತೆ.